ಎಲ್ಲವೂ ಎಷ್ಟು ಚಲೋ ಅದ ನೋಡು, ಎಲ್ಲ ಹಿತ್ತಾಳಿವು ತಾಮ್ರದವು ಅದಾವು. ನಮ್ಮ ಮನ್ಯಾಗ ಎಲ್ಲವೂ ಹರ್ಕಲ್ ಮುರ್ಕಲು ಸಂತ್ಯಾಗ ತಂದಿರವ ಅಷ್ಟು ಬಾಂಡೆ ಸಾಮಾನ. ಭಾಳ ಚಂದ ಇಟ್ಕೊಂಡಾರ ಚಿಗವರ ಮನಿನ. ಎಷ್ಟು ಚಂದ ಐತಿ, ಎಷ್ಟು ಸ್ವಚ್ಛ ಐತಿ. ಕರೆನ ಕಾಕರಿಗೆ ಎಲ್ಲ ಸ್ವಚ್ಛ ಇರ್ಬೇಕನ್ಸತ್ತೆ, ಅದಕ್ಕೆ ಮನಿ ಅಂತೂ ಭಾಳ ಸ್ವಚ್ಛ ಇಟ್ಕೊಂಡಾರ. ಹ್ಞೂ ಹಿಟ್ಟು ಅಷ್ಟು ತೆಗೆದು ಬಳಚಿ ಹಾಕ್ಬಿಡ್ತೀನಿ.
ಸುನೀತಾ, ಒಂದ್ ಹೋಳು ಉಪ್ಪಿನಕಾಯಿ ತಗೊಂಬಾ ಇಲ್ಲಿ.
ಹ್ಞೂ ರೀ ತಂದೆ. ಅಯ್ಯಯ್ಯೋ, ಇವ್ರಿಗೆ ಊಟಕ್ಕೆ ಕೊಟ್ಟಿನ ಅನ್ನೋದು ಮರ್ತ್ಬಿಟ್ಟೆ. ಹ್ಞೂ ರೀ ಬಂದೆ. ಅಯ್ಯ, ಈ ನಾಲ್ಕರ ಬಟ್ಲ್ದಾಗ ಉಪ್ಪಿನಕಾಯಿ ಇಲ್ಲ. ಹ್ಞೂ ಖಾಲಿ ಆದಂಗೆ ಆಗೈತಿ. ತಡಿ, ತೆಗೆದು ಬಿಡ್ತೀನಿ. ಇಲ್ಲೇ ಅದಾವ ಹೆಂಗೋ ಜಾಡಿ, ತೆಗಿತೀನಿ ತಡಿ. ಇದಕ್ಕೆ ಬಳ್ಚ್ಕೊಂಬಿಡ್ತೀನಿ ಒಂದಿಟ್ಟು ಉಪ್ಪಿನಕಾಯಿ. ಇವ್ರಿಗೆ ಯಾವ ಉಪ್ಪಿನಕಾಯಿ ಸೇರುತ್ತ ಅನ್ನೋದ ಕೇಳಲಿಲ್ಲಲ್ಲ. ಮಾವಿನಕಾಯಿನ ಇದ್ರಾಗ ಯಾವ ಉಪ್ಪಿನಕಾಯಿ ಅದಾವು? ಏ ನಿಂತ್ಕೋ, ಏನ್ ಮಾಡ್ತೀನಿ ನೀನು? ಉಪ್ಪಿನಕಾಯಿ ಜಾಡಿ ಯಾಕೆ ಮುಟ್ಟಕತ್ತಿ ಹಂಗ? ಅದು ಚಿಗವರ, ಇವ್ರು ಉಪ್ಪಿನಕಾಯಿ ಕೇಳಿದ್ರಿ, ನಾಲ್ಕರ ಬಟ್ಲ್ದಾಗ ಇದ್ದಿದ್ದಿಲ್ರಿ ಒಂದಿಟ್ಟು. ಅದಕ್ಕೆ ನಾಲ್ಕರ ಬಟ್ಲಕ್ಕೆ ಬಡ್ಸಿದ್ರ ಆತ ಅಂತಂದು ಯಾವ ಉಪ್ಪಿನಕಾಯಿ ಯಾವ್ದಂತ ಗೊತ್ತಾಗ್ಲಿಲ್ಲ. ಯಾಡಿದ್ವಲ್ಲ ಜಾಡಿ, ಅದಕ್ಕೆ ತೆಗಿಯಕ್ ಹೋಗಿದ್ದೆ. ತೆಗಿಯಕತ್ತಿದ್ನ ಅಷ್ಟೇ, ಏನು ಮಾಡಿಲ್ಲ. ಅಯ್ಯೋ, ಹಂಗೆಲ್ಲ ಉಪ್ಪಿನಕಾಯಿ ಯಾವಾಗ ಬೇಕಾವಾಗ ತೆಗಿಬಾರ್ದು, ಯಾವಾಗ ಬೇಕಾವಾಗ ಮುಟ್ಟಬಾರ್ದು. ಹಂಗ ಕೈ ಪೈಪ್ ತಕೊಳ್ಳಾರ್ದ ಉಪ್ಪಿನಕಾಯಿ ಮುಟ್ಟಬೇಡ. ಆಮೇಲೆ ಮೂರು ಸಂಜೆ ಉಪ್ಪಿನಕಾಯಿ ತೆಗಿತ ಯಾರು ಹೇಳಿದಾರೆ ನಿನಗ? ನೋಡು, ಉಪ್ಪಿನಕಾಯಿ ತೆಗಿಯೋದಕ್ಕೂ ಒಂದಿಷ್ಟು ಪದ್ಧತಿ ಅಂತ ಇರ್ತಾವು, ಅವನ್ನೆಲ್ಲ ಮಾಡ್ಬೇಕು. ಹಂಗ ಯಾ ಕೈಲೇ ಬೇಕು ಯಾರ್ ಬೇಕು ಅವರ ಮುಟ್ಟಿದ್ರ ಉಪ್ಪಿನಕಾಯಿ ಎಲ್ಲ ಕೆಟ್ಬಿಡ್ತಾವು. ವರ್ಷಾನ್ಗಟ್ಲೆಕ್ ಅಂತ ಹೇಳಿ ನಾವು ಉಪ್ಪಿನಕಾಯಿ ಮಾಡಿಟ್ರ ಯಾರ ನೀನಂತಾರ ಬಂದ್ ಹಂಗ ಹೆಂಗ್ ಬೇಕು ಹಂಗ ಮುಟ್ಟಿದ್ರ ನೀ ಶಾಣೆಗ್ ಬಿಡು. ನಿನ್ಗೆ ನಿಮ್ಮ ಮನ್ಯಾಗ ಏನು ನಿಮ್ಮ ಹೇಳ ಕೊಟ್ಟಿಲ್ಲನ? ಲಕ್ಷ್ಮಿ ಉಪ್ಪಿನಕಾಯಿ ಹಂಗ ಜಾಡಿಯಿಂದ ತೆಗಿಬೇಕಾದಾಗ ಕೈ ಮುಗಿದು ಚಂದ ಕೈಕಾಲ್ ಮುಖ ತಕೊಂಬಂದು ಮೂರು ಸಂಜೆ ತೆಗಿಬಾರ್ದು ಅದ್ನು. ಚಿಗವರ, ಈಗೇನ್ ಮೂರು ಸಂಜೆಲ ಅಲ್ಲಲ್ರಿ, ಮಧ್ಯಾಹ್ನ ಅಲ್ರಿ. ಉಪ್ಪಿನಕಾಯಿ ಮತ್ತೆ ಅವ್ರು ಕೇಳಿದ್ರು ಖರೇನ ನಿಮ್ ತಮ್ಮರು. ಏನೇನು ಗೊತ್ತಿಲ್ಲ ನಿನಗಂಕ್ರ. ನಿಮ್ಮ ಮನ್ಯಾಗ ಅದ್ ಹೆಂಗ್ ಮಾಡ್ತಿದ್ರು ಏನು ಉಪ್ಪಿನಕಾಯಿ ಗಿಪ್ಪಿನಕಾಯಿ ಏನು ಹಾಕ್ತಿದ್ದಿಲ್ಲ ನೀವು? ಆ ಯಾಕ್ರಿ ಚಿಗವರ ಹಾಕ್ತಿದ್ದೀವ್ರಿ, ಆದ್ರ ಹಂಗೇನು ಪದ್ಧತಿ ಏನು ಇದ್ದಿದ್ದಿಲ್ರಿ. ಖಾಲಿ ಆದ್ರ ಯಾರು ಬೇಕಾದ್ರೂ ಹೋಗಿ ತಗೊಂಬಂದು ಹಾಕ್ಬೋದಿತ್ತು. ನಮ್ಮವ್ವ ಹಾಕೋ ಉಪ್ಪಿನಕಾಯಿ ಕೈಯಾಗ ಎರಡೆರಡು ಮೂರು ವರ್ಷ ಇಟ್ಕೊಂಡ್ ತಿಂದ್ರು ಏನು ಆಗಂಗಿಲ್ರಿ, ಅಷ್ಟು ಚಲೋ ಇರುತ್ತ. ನಾನ ತೆಗಿತಿದ್ನ್ ಬಿಡ್ರಿ, ನಮ್ಮ ತಂಗಿ ಏನಾರ ಒಡ್ದು ಗಿಡ್ದಾಳ ಜಾಡಿ ಅಂತಂದು ನಾನ ತೆಗಿತಿದ್ದೆ. ಹಂಗೇನಿಲ್ಲ, ಕೈ ತಕ್ಕೊಂಡ್ ನಾ ಕೈ ತಕ್ಕೊಂಡಿದ್ದೆ ಐತೆ, ನಾನೇನೆಲ್ಲೂ ಹೋಗೇ ಇಲ್ಲ. ಅಯ್ಯಯ್ಯಯ್ಯ, ಒಂದಿಟ್ಟು ಅಂಜ್ಲಂತಿಲ್ಲ ಮುಂಜ್ಲಂತಿಲ್ಲ, ಇಟ್ಟತ್ತು ಮುಸ್ರಿ ಮುಟ್ಟಿ ಇಲ್ಲ ನಿನ್ ಗಂಡ ಊಟ ಕೊಟ್ಟಿಲ್ಲ ನೀನು? ಆ ಅದೇನು ಗೊತ್ತಾಗಲ್ಲ ನಿನಗ. ಪದ್ಧತಿ ಇರ್ತಾವು ಪದ್ಧತಿ. ಇನ್ ಮ್ಯಾಗ ನಮ್ಮ ಮನೆಗೆ ಏನ್ ಮುಟ್ಟಬೇಕಾದ್ರೂ ಒಂಚೂರು ನಾನು ಕೇಳಿ ಹೇಳಿ ಮುಟ್ಟು. ನೀನ ಎಲ್ಲದಕ್ಕೂ ಶಾಣೆಕ್ ಆಗಕ್ ಹೋಗ್ಬೇಡ, ಗೊತ್ತಾತನ? ನೋಡು, ನಮ್ಮ ಮನ್ಯಾಗ ಅಂಕರು ಪದ್ಧತಿ ಹಿಂಗೈತಿ. ನಮ್ಮವ್ ಇದ್ದಾಗಿದ್ದನು ಹಂಗ ಮಾಡ್ಕೊಂಡ್ ಬಂದಾರ. ಜಾಡಿ ಒಳಗ ಉಪ್ಪಿನಕಾಯಿ ತೆಗಿಬೇಕಂದ್ರ ಆಮೇಲೆ ಜಾಡಿ ಒಳಗೆ ಏನು ಇರಲ್ಲ, ಅರ್ಶಿನ ಉಪ್ಪು ಆಮೇಲೆ ಹೋಳು ಅಷ್ಟೇ ಇರ್ತಾವು. ಅದಕ್ಕೆ ಏನೇನು ಹದ ಮಸಾಲೆ ಎಲ್ಲ ಹಾಕಿಟ್ಟಿರ್ತೀವಿ, ಒಗ್ಗರಣೆ ಹಾಕಿ. ಬಾ ಇಲ್ಲಿ, ನೀನು ತೋರಿಸ್ತೀನಿ ನೋಡಲ್ಲಿ. ಆ ಮೂಲ್ಯಾಗ ಅಲ್ಲೈತಲ್ಲ, ಆ ಕಟ್ಟಿ ಕೆಳಗ ಐತಲ್ಲ ಕೆಂಪದ, ಅದ್ರಾಗ ಐತಿ. ಅಲ್ಲಿ ಹೋಗಿ ಅದ್ರಾಗಿಂದ ತಗೋ. ನೀ ಅದ್ರನ್ ಮಾತ್ರ ಮುಟ್ಬೇಕು, ಈ ಜಾಡಿ ಎಲ್ಲ ಮುಟ್ತಕ್ಕದ್ದಲ್ಲ. ಆಮೇಲೆ ಉಪ್ಪಿನಕಾಯಿ ಯಾವಾಗ ಮುಟ್ಟಿದ್ರು ಕೈಕಾಲು ಮುಖ ತಕೊಂಬಂದು ನಮಸ್ಕಾರ ಮಾಡಿನ ಜಾಡಿ ಮುಟ್ಬೇಕು, ಹೇಳಿ ನೋಡ್ ನಾನು. ಹ್ಮ್ ಆತ್ರಿ ಚಿಗವರ, ಈಗ ಅದ್ರನ್ ತಗೊಳ್ಳೇನ್ರಿ? ನಾಲ್ಕು ಬಟ್ಲಕ್ ಹಾಕೊಳ್ರಿ. ಹ್ಮ್ ನಾಲ್ಕು ಬಟ್ಲಕ್ ಹಾಕೋ. ಇಲ್ಲ ಒಂದ್ ತಡಿ, ನಾನ ಒಂದ್ ಹಾಕ್ತೀನಿ. ನಾನು ಇಲ್ಲೋಡಿಲಿ ಹೆಣ ಬೀಳಂಗ ಬ್ಯಾಸ್ಗ್ಯಾಗ ಓಸು ತಗೊಂಬಂದು ಮಾವಿನಕಾಯಿ, ನಿಂಬಿಕಾಯಿ, ಹರಳಿಕಾಯಿ, ಏನು ಏನೇನು ಸಿಗ್ತಾವೆಲ್ಲ ತಗೊಂಬಂದು, ಮತ್ತು ಹುಂಚಿಕಾಯಿ ವರ್ಷಾಂಗಟ್ಲೆ ಬೇಕಂತ ನಾ ಮಾಡಿಟ್ಟಿನಿ. ನೀ ಹಂಗೆ ಹೆಂಗ್ ಬೇಕು ಹಂಗೆ ಮುಟ್ಟಿ ಹಾಳು ಮಾಡಿದ್ರ ನಂಗೆ ಬ್ಯಾಸರ ಆಗುತ್ತಲ್ಲ, ಅದಕ್ಕೆ ಸಿಟ್ಟು ಮಾಡಿನ. ಮತ್ತೆ ಬ್ಯಾಸರ ಮಾಡ್ಕೋಬೇಡ. ಹಾ ಇಲ್ರಿ ಇಲ್ರಿ ಚಿಗವರ, ಏನಾತ್ರಿ ನಿಮ್ಮ ಮನ್ಯಾಗ ಪದ್ಧತಿ ಮತ್ತೆ ನಂಗೆ ಗೊತ್ತಿಲ್ಲಲ್ಲ, ಹೇಳಿದ್ ಬಿಡ್ರಿ, ನಾನೇನು ಬ್ಯಾಸರ ಮಾಡ್ಕೊಳ್ಳಲ್ಲ.
ಏ ಸುನೀತಾ, ತಂದೇನ ಉಪ್ಪಿನಕಾಯಿ? ನಂಗೆ ಹೊತ್ತಾಗತ್ತ, ವಾಪಸ್ ಸಾಲಿಗೆ ಹೋಗ್ಬೇಕ್ ನಾನ. ಊಟ ಆದ್ಮ್ಯಾಗ ತರ್ತಿ ಅನ್ಸತ್ ಬಿಡ ನೀನ.
ಇಲ್ಲ ಇಲ್ಲ ತಂದೆ, ಒಂದೇ ನಿಮಿಷ.
ಯವ್ವಾ ಯವ್ವಾ ಯವ್ವಾ, ಅಮ್ಮ ಅವ್ವಾ, ಇದು ಸೋಫಾ ಏನ ಎಂತ ಬಡಿಸ್ಕೊಂಡು ಕಾಲಿಗೆ ಆ ಕಾಲು ಇದ ಸೋಫಾ. ಯವ್ವಾ, ಯಾಕ ಹೊತ್ತಾತ್ ಬೇ? ಚಾನ ಕೊಟ್ಟಿಲ್ಲ ನನಗ ಯವ್ವಾ.
ಇರ್ಪಾಕ್ಸಿ ಯಪ್ಪ.
ಯವ್ವಾ, ಈ ಎಲ್ಲಿ ಹೋಗಿದ್ವೆ ನೀನು? ನೋಡಲ್ಲಿ ಹೊತ್ತು ಭಾಳ ಆಗೈತಿ, ನನಗೆ ಇವತ್ತು ಚಾನ ಕೊಟ್ಟಿಲ್ಲವ ನೀನು, ಎಲ್ಲದಿವೆ?
ಇಲ್ಲೇ ಅದೀನ ಯಪ್ಪ, ಇಲ್ಲೇ ಅದೀನಿ. ಇರ್ಪಾಕ್ಸಿ, ಹೊತ್ತು ಆಗಿಲ್ಲಿನ್ನ, ಈಗಿನ್ನ ಮೂರುವರೆ ಆಗೈತಿ, ಇನ್ನ ಹೊತ್ತೆಲ್ಲಾಗೈತೋ ತಮ್ಮ. ನಿನಗ ಹಂಗ ಅನ್ಸೈತಿ, ಹೊತ್ತಾಗಿಲ್ಲ. ನಾನು ನಿನಗೆ ಕರೆಕ್ಟ್ ವ್ಯಾಳಕ್ ನಾ ಎಲ್ಲ ನಿನಗೆ ಕೊಡ್ತೀನಿ ನಾನು ನಿನಗೆ ಚಾನ. ಯಾಕೆ ಹಂಗಿದು ಮಾಡ್ತಿದ್ದಿ ಇವತ್ತು? ಮತ್ತೇನ ಅದು ಯಾವ್ದ ಹಾಡಾಡಕ್ ಹೋಗೋದೈತೆ ಅಂದಿದ್ದೆಲ್ಲ, ಸಂಗೀತ ಸಂಗೀತದ ಮಾಸ್ತರ್ ಜೊತೆಗೆ ಹೋಗ್ಬೇಕು.
ಯವ್ವ, ಅದಕ್ಕ ಭಜನಿ ಅಂತಾರ. ಭಜನಿ ಭಜನಿ ಮಾಡಕ ಪುರಾಣದಾಗ ಸ್ವಾಮಿಗಳು ನನಗ ಕರ್ಸ್ಯಾರ ಯವ್ವ. ಇವರು ನಮ್ಮ ತ್ವಾಟದ ಬಜ್ಜರ್ದಾರಲ್ಲ, ಪಂಚಾಕ್ಷರ ಅಜ್ಜರ್ ಗದಿನ್ಯಾಗ, ಅಲ್ಲಿ ಹೋಗಿ ಮಾಡ್ದಾಗ ಇರ್ತೀನಿ ಅಂದ್ರೆ ನೀನು ಒಬ್ಬತ್ನಾಗ ಮಗ ಯಪ್ಪ ಬ್ಯಾಡ ಅಂದಿ. ನೋಡೀಗ ಎಲ್ಲಾರು ನನ್ನ ಜೊತೆ ಇದ್ದಾರು, ಓಸ್ರು ಮುಂದೆ ಹೋದ್ರು, ನಾನು ಇಲ್ಲೇ ಭಜನಿ ಮಾಡ್ಕೊಂತ ನಮ್ಮೂರಾಗ ಉಳ್ದ್ನ್ಯಾನ ಯವ್ವ. ಈಗೂನು ಏನಾಗಿಲ್ ಬೇ, ಹೋಲೆ ಅಬೇನಾ?
ಅಯ್ಯ ನನ್ನ ಮಗನ, ಕಣ್ಣು ಕಾಣೋದಿಲ್ಲ ಯಪ್ಪ ನಿನಗ.
ಮತ್ತಲ್ಲೆಲ್ಲ ಕಣ್ ಕಾಣ್ಲಾರ್ದಾರ ಅದಾರ ಬೇ ಮಡ್ದಾಗ, ಕಣ್ ಕಾಣಾರ್ದಾರ್ನ ಏನಾಗುದಿಲ್ಲ ತಗೋ, ಎಲ್ಲಾರ ಜೊತೆಗೂ ನಾನು ಇರ್ತಿದ್ದೆ.
ಯಪ್ಪ ಬ್ಯಾಡ ಬ್ಯಾಡ ಮಗನ, ಬ್ಯಾಡ ಇರ್ಪಾಕ್ಸಿ, ನಿನಗೆ ಗೊತ್ತಾಗುದಿಲ್ಲ, ಬ್ಯಾಡ. ಇಲ್ಲಡಿಲಿ, ನಿಮ್ಮ ಅಪ್ಪಗ ಮೊದ್ಲ ಮೊನ್ನೆ ಆರಾಮಿಲ್ಲಾರ್ದಂಗ ಆಗಿತ್ತು, ನಿನಗೂ ಗೊತ್ತಾಯ್ತಾ? ಗದಗಿನ ಜರ್ಮನ್ ದವಾಖಾನೆಗೆ ಹಾಕಿ ಬಂದೀವಿ. ಈಗಿನ ಏಟ ಒಂದಿಟ್ಟು ಪರವಾಗಿಲ್ಲ. ಅಂಥದ್ರಾಗ ನೀನು ನೀನು ಇಲ್ದ ನಾನು ಹೇಗಿರ್ಲಿಲ್ಲ, ನಿನಗೆ ಗೊತ್ತೈತಲ್ಲಪ್ಪ. ನಿಮ್ಮ ದೊಡ್ಡಪ್ಪ, ನಿಮ್ಮ ಕಾಕ, ನಿಮ್ಮ ಚಿಕ್ಕವ್ವಗಳು ಹೇಗದಾರನ ನಿನಗೆ ಗೊತ್ತೈತಲ್ಲ. ನನ್ನ ನಿಮ್ಮಪ್ಪನ ಬದುಕಕ್ ಬಿಟ್ಟಾರಲ್ಲ. ಆ
ಯವ್ವ, ಆಳ್ಗೆ ಕಾಳ್ಗೆ ಹೇಳಿ ಇಟ್ಟೋಗಿರ್ತಿದ್ನಿ ಬೇ ನಾನು. ನಾನೇನ್ ಕಣ್ಣಿಲ್ಲಾರ್ದು ಕುಡ್ಡ ನಾ ಇದ್ದರೆ ಏನು ಮಾಡ್ತೀನಿ ಹೇಳು? ಏ ಹಗ ಒಟ್ಟು ಏನ ನನಗೆ ಹೆದರ್ತಾರ ಹೆದರ್ತಾರ ಆಟ.
ಇಲ್ಲ, ನಿನಗೆ ಗೊತ್ತಾಗಲ್ಲ ಇರ್ಪಾಕ್ಸಿ. ಕಣ್ಣಿಲ್ಲಂದ್ರೂ ಒಬ್ಬ ಗಣಮಗಂತದಿಯಲ್ಲ, ಅದಕ್ಕೆ ಹೆದರ್ತಾರ. ಇಲ್ಲಡ ಅವಕ್ಕ ಓಸುಕ್ನು ಹೆಣ್ಮಕ್ಳದಾವಲ್ಲ. ನೀನ್ ಇರತ್ತ ಈಗ ನಮ್ಗೊಬ್ಬತ್ತ. ಆ ದೇವ್ರಿಗೆ ಏನೋ ಏನ್ ಅನ್ಯಾಯ ಮಾಡಿದ್ದೆ ಏನಪ್ಪ ನೀನು? ನನಗೆ ಗಂಡು ಮಗ ಕೊಟ್ಟ ಕೊಟ್ಟ ನಿನ್ನ ಕಣ್ ಕಿತ್ಕಣ್ಣಪ್ಪ. ಅದು ಹಾಳಾದ ಪೋಲಿಯೋ ಅನ್ನೋದು ನಿನ್ನ ಕಣ್ಣಿಗೆ ಮುಳ್ಳಾಯ್ಬಿಡ್ತು, ನನ್ನ ಮಗನ ಕಣ್ಣಿಗೆ ಮುಳ್ಳಾಯ್ಬಿಡ್ತು.
ಹೋಲ್ ಬಿಡ್ಬೇ, ಆಗಿದ್ದಾಗೋಗೈತಿ ಹೋಗೈತಿ. ಇನ್ನೇ ಇನ್ನಿ ನೀ ತಲೆ ಕೆಡಿಸ್ಬಿಡು ಈಗ. ಈಗ ನನ್ನ ನಾನು ಸಂಗೀತ ಕಲಿಬೇಕು ಅನ್ನೋದು ನನಗ ಭಾಳ ಐತಿ ಅವ್ವ. ನೀ ನನ್ನ ಕಳಿಸ್ಕೊಟ್ಬಿಡು.
ಹಗ್ಲ ಮುಗ್ಲ ಅದನ್ನ ಮಾತಾಡ್ಬಾರ್ಲ ಇರ್ಪಾಕ್ಸಿ, ನನಗೆ ಅದನ್ನ ಹೇಳೋದಾಗುದಿಲ್ಲ. ಈಗ ಕೂಲಿಯರ್ ಬಂದಿದ್ರು, ಲೆಕ್ಕ ಮಾಡ್ಬೇಕು. ನಾನು ಹೇಳ್ತೀನಿ, ನೀನು ಬಾಯ್ ಲೆಕ್ಕ ಹಾಕು.
ಮಾತಾತು ಹಾಕ್ತೀನಂತ. ಅಪ್ಪ ಅಪ್ಪ ಎಲ್ಲೋಗ್ಯಾನ ನೋಡು. ನಿನ್ ಕಣ್ಣು ತಪ್ಸಿ ಇದು ಏನದು ಬಿಡಿಸಿ ಎತ್ತಾನ. ಹಂಗಾತರ ಮತ್ತ ಮತ್ತ ಎದಿಗುಡಿ ಏನಾಗುತ್ತದ? ಮತ ಬೈತಾನವ ಡಾಕ್ಟರ್ ಹೋದ್ವಿ ಅಂದ್ರ.
ಹ್ಞೂ ಆತಾಳಪ್ಪ, ನಾ ಎಲ್ಲ ನಿಮ್ಮ ಅಪ್ಪನ್ ನೋಡ್ಕೊಂತೀನಿ. ಅವ ಇವ ಅದನಲ್ಲ ಮಾಸ್ತರ್ ಮನೋಜ, ಮನೋಜಪ್ಪ ಏನ ಮದುವೆಗೇನಂತ.
ಯಾರು ನಮ್ಮ ಮನೋಜ್ ಮದ್ವೆಗೇನಂತ? ಅಯ್ಯಯ್ಯ, ಮತ್ತೇನ್ ಬೇ ನಮ್ಗೆ ಹೇಳಕ್ ಕಳ್ಸಿಲ್ಲ? ಅಲ್ಲ, ಅವ್ರ ಕಾಕಾಗಳಿಗೆಲ್ಲರಿಗೂ ಬ್ಯಾಡ ಆಗಿದ್ರು, ನಮಗೆ ಯಾವಾಗ ಬೇಡ ಅದ ಇರತ್ತ? ಒಬ್ಬ ಸ್ವಾದ್ರ ಮಾವ ಅತ್ತಗುನು ಹೇಳಲಾರ್ದಂಗ ಮದುವೆ ಅದ್ ನಾವ.
ಅದ ಆ ವಿಷಯ ತಿಳ್ಸಕ್ ಹೇಳ್ಯಾರ್ರಿ, ಆ, ಬೇಸರ ಮಾಡ್ಕೋಬಾರ್ದಂತ. ಮತ್ತೇನ ಅವಸರದಾಗ ಆತು ಏನೇನ ಹೇಳ್ದವ. ಆತ್ ಬಿಡಪ್ಪ, ನಾನಾ ಬರ್ತೀನಂತ, ನಾನು ನನ್ನ ಮಗ ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿನಿ. ಮತ್ತೆ ಹೋಯ್ ಬರನಲ್ಲ.
ಹೋಯ್ ಬರಂತವ ಬೇ, ನನವರ ಏನ್ ಕೆಲಸ? ರಾತ್ರಿ ಆದ್ರೆ ಭಜನಿ ಮಾಡಕ್ ಹೋಕ್ಕಿನಿ, ಮುಂಜಾನೆ ಆದ್ರ ಹಾಡು ಹಾಡದ, ಮತ್ತೆ ಇನ್ನೇನೈತಿ ಹೊಲಕ್ಕೆ ಹೊಕ್ಕಿನಿ. ಏನು ಕಾಣುದಿಲ್ಲ, ಎಲ್ಲರೂ ಕಣ್ಣ ಕಡೆಗೆ ಚುಚ್ಚಾರ ಇರ್ತಾರ. ಆದ್ರೆ ಏನ ನೀನ ಹೇಳ್ತಿ ಹೆದರ್ತಾರ ಅಂತಂದು ನಾನು ಅದ ಧೈರ್ಯ ಮ್ಯಾಗ ಹೋಗಿ ನಿಂದಿರ್ತೀನಿ. ಮಾಡ್ರಲ್ಲ ಯಾಕ್ರಲ್ಲ ಅಂತಂದು ಆ ಭಗವಂತಗ ಗೊತ್ತು. ಲಲಿತಾವ್ಗುನು ಮತ್ತು ಶ್ರೀದೇವಿಗುನು ಹೇಳಿ ಕಳಿಸ್ಬೇಕು. ಅವರು ಬರ್ತಿದ್ರೆ ಏನ ಮತ್ತ ಮ- ಮದ್ವಿಗೆ ಹೋಗಿ ಬರ್ತಿದ್ವಿ. ಅಷ್ಟ್ರು ಮದ್ವೆ ಅಂಕ್ರ ಆಗೈತಿ, ಮತ್ತು ಮಾತಾಡ್ಸ್ಕೊಂಡು ಬರ್ತಿದ್ವಿ. ಗಂಡ ಮನೆಗಿಂದನು ಭಾಳ ದಿನ ಆತು, ಇಬ್ರು ಬಂದಿಲ್ಲ ಅಲ್ವೇ?
ಹ್ಞೂ ಹೇಳಿ ಕಳಿಸ್ತೀನಿ ನಾಳಪ್ಪ. ಹೇಳಿ ಕಳಿಸಿ ಸೋಮವಾರಕ್ಕೆ ಮತ್ತೆ ಹೆಂಗೂ ನಾವು ಗಳೆ ಹೊಡೆಯೋದಿಲ್ಲ, ಹೋಯ್ ಬರುಣ್ರೆ. ಹೊಲ್ದಾಗ ಏನು ಕೆಲಸನೂ ಇರುದಿಲ್ಲ. ಏ ಇರ್ಪಕ್ಷಿ.
ಹ್ಞೂ ಯವ್ವ, ಅಷ್ಟು ಮಾಡು, ಹೇಳಿ ಕಳಿಸು. ಇವತ್ತು ಯಾವ ವಾರ ಇವತ್ತು? ಶನಿವಾರನ?
ಹ್ಞೂನ್ಲ, ಶನಿವಾರ ಇವತ್ತು. ಮತ್ತೆ ಹನುಮಪ್ಪನ ಗುಡಿಯಾಗ ಹಾಡು ಹತ್ತೇವ್ ಕೇಳವಲ್ವನ? ಆಗ್ಲೇ ಹಾಡು ಆಗ್ಲೇ ಭಜನಿ ಮಾಡಕ್ ಹತ್ತಾರಾಗ್ಲೇ.
ಹ್ಞೂ, ಲಗುನ ಬಾ ಅಂದರ ಹೊಕ್ಕಿನಿ. ಪುರಾಣಕ್ಕೆ ಬಾ ಅಂದರ ಪುರಾಣ ಐತಂತ ಇವತ್ತು ಸುಡ್ಯಾಗ, ಅದಕ್ಕೆ ಹೋಗ್ಬೇಕು. ಚಕ್ಡಿ ಬಂಡಿ ಕಟ್ಟಂತ ಹೇಳಿನಿ.
ಆತ್ಯಪ್ಪ ನನ್ನ ಮಗನ, ಹುಷಾರ ಯಪ್ಪ, ಹುಷಾರಾಗಿ ಹೋಗ್ಬಾ.
ಹ್ಞೂ ಯವ್ವ, ಹುಷಾರಾಗಿ ಹೋಗಿ ಬರ್ತೀನಿ ತೋ. ಹೇಳಿ ಕಳಿಸ್ಬಿಡು ನೀನು.
ನಮ್ಮ ಲಲಿತಾವ್ಗುನು ಮತ್ತು ಶ್ರೀದೇವ ಹೋಗುನು ಹೋಯ್ ಬರುನ್ರಿ ಅಂತ. ಅಪ್ಪೆಲ್ಲದ ನೋಡ್ಬೇ ಒಂದಿಟ್ಟ.
ನೋಡ್ತೀನಿ ಬಿಡ್ಲಾ ಯಪ್ಪ, ಆಗೆತ್ತಿ ಹೋಗೇತಿ ಅವಂದು. ಅವಂದೇನ್ ನೋಡ್ತಿದಿ? ನಿನ್ ನೋಡ್ಕಲ್ಲ, ನಿನ್ ನೋಡ್ಕ ಇರ್ಪಾಕ್ಸಿ. ಯಪ್ಪ, ಈ ವರ್ಷ ನಿನ್ ಮದ್ವೆ ಮಾಡ್ತೀನಪ್ಪ. ನಾನು ಏಸ್ ವರ್ಷದಾಗ್ಲ, ನಾ ಏಸ್ ವರ್ಷದ ಕೇಳು.
ಯವ್ವ, ಈಗಂಕ್ರು ನಿನ್ನ ನನ್ನ ಕಣ್ಣಾಗ ಅದಿ ಅಲ್ಬೇ, ಇನ್ನೂ ಇರ್ತಿ ಬೇ. ಈಗ ನನ್ನ ಕಣ್ಣು ಕಿತ್ಕೊಂಡನಲ್ ದೇವ್ರು, ನಿನ್ನನ್ ಕಿತ್ಕೊಂಡದಲ್ ಬೇ. ನನ್ನ ಜೊತೆಗೆ ನೀ ಸಾಯೋವರೆಗೂ ಇರ್ತಿ ಬೇ, ನಾ ಸಾಯೋವರೆಗೂ ನೀ ಇರ್ತಿ ಬೇ ಯವ್ವ.
ಯಪ್ಪ, ಹಂಗನ ಬೇಡ ನನ್ನ ಮಗನ. ಹೊತ್ತು ಎಳೆವು ಹಿಂಗ ಬರ್ತಂತ ಹೇಳಾರೆ ನಾನು ಇರ್ಪಾಕ್ಸಿ. ನಾನು ಇಲ್ಲಪ್ಪ, ನನಗೆ ನಿನಗೊಂದು ಜೋಡ್ ಮಾಡಿ ಎರಡ್ ಕೈ ನಾಲ್ಕು ಕೈ ಮಾಡೋವರೆಗೂ ನನಗೆ ಸಮಾಧಾನ ಇಲ್ಲಪ್ಪ. ಈ ವರ್ಷ ಎಟ್ಟತ್ತಿದ್ರು ನಾನು ಹ್ಯಾಂಗಾರ ಮಾಡಿ ಇಲ್ಲ, ಇನ್ನು ನಾನು ಯಾವುದು ಚಲೋ ಮನಿ ಕನ್ಯೆ ಹುಡ್ಕಲ್ಲಲ್ಲ, ಯಾವ್ದಾರ ಬಡ್ರ ಮನಿ ಕನ್ಯೆ ಹುಡುಕ್ತಿಲ್ಲ ನಿನಗ. ನೋಡಿ, ನಿನಗೊಂದು ಮದ್ವೆ ಮಾಡ್ತೀನಿಲ್ಲ ಇರ್ಪಾಕ್ಸಿ. ಇಲ್ಲ ಅಂದ್ರೆ ಇದು ಬಗೆ ಹರಿಯುವುದಿಲ್ಲಲ್ಲ, ಬಗೆ ಹರಿಯುವುದಿಲ್ಲ. ನನಗಾಗ್ವಲ್ಲ ಈಗ, ನನಗಾಗ್ವಲ್ದು.
ಅಲ್ಬೇ ಯವ್ವ, ಯಾಕೆ ಇಷ್ಟು ತ್ರಾಸ್ ಮಾಡ್ಕೋತಿ? ನಿನ್ ನನ್ನ ನಾನು ನೋಡ್ಕೊಂತೀನಲ್ಲ, ನಿನಗೇನಾರ ಎಂದ್ರ ತ್ರಾಸ್ ಮಾಡಿ ನಾನು? ನನಗೆಲ್ಲ ರೂಢಿ ಐತಿ ಬೇ. ಮತ್ತ ಉಣ್ಣಾಕ ನೀರು ಕೊಡ್ಬೇಕ್ಯವ್ವ, ಒಂದಿಟ್ಟು ಕರ್ಕೊಂಡೋಗ್ಬಿಡ್ಬೇಕು. ನಮ್ಮ ಮನ್ಯಾಗನು ಈಗ ನೋಡು, ಎಷ್ಟು ನ ಲೆಕ್ಕ ಹಾಕಿ ನಡ್ಕೊಂಡು ಬಂದ್ರು ಬಡ್ಸಂಡೆ ಬಿಟ್ಟೆ ಮೊಣಕಾಲು. ಒಮ್ಮೊಮ್ಮೆ ಆಗತ್ತ ಅಂತ ವೇಳ್ಯಾಗ. ಮತ್ತೆ ಆಕೆಾದ್ರೂ ನನ್ನ ಜೊತೆ ಇರೋದ್ಬೇಕಲ್ವಿ ಏನ್ತಿ ಅದಕ್ಕಿ. ಈ ಕುಡ್ಡನ ಮದುವೆ ಆಗಕ್ಕೆ ಯಾರು ಹೂ ಅಂತಾರೇವ? ಹಾ.
ಇಲ್ಲಪ್ಪ, ಯಾವ್ದಾರ ಬಡ್ರ ಮನಿ ಕನ್ಯೆ ತಂದ್ ಮಾಡ್ತೀನಿ ತಮ್ಮ. ಹ್ಮ್, ಮತ್ತೆ ನಿಮ್ ಕಾಕಾಗಳು ಮಾಡಿಸ್ಕೊಳ್ಳಿಲ್ಲ. ಏನ್ ಕಮ್ಮಿ ಆಗೈತಿ, ಏನ್ ಕಮ್ಮಿ ಆಗೈತಿ, ಇಷ್ಟ ಆಸ್ತಿ ಐತಿ ಇನ್ನ. ಹೌದ್ಲಾ? ಇಲ್ಲ ಅಂದ್ರೆ ಇವರು ಎಲ್ಲ ಆಸ್ತಿನ ನುಂಗಿ ನೀರು ಕುಡಿತಾರಲ್ಲ. ನಿನ್ ನಿನಗೊಬ್ಬವ ನಿನ್ ಹೊಟ್ಟಿಲೆ ಒಂದ್ ಗಂಡು ಕೂಸ ಆತು, ಇನ್ನೊಬ್ಬ ವಾರಸ್ತಾರ ಬಂದ. ಯಪ್ಪ, ನನ್ನ ನೆಮ್ಮದಿ ಕಣ್ಣು ಮುಚ್ಕೊಂಡ್ ಸಾಯ್ತೀನಿಲ್ಲ ಇರ್ಪಾಕ್ಸಿ.
ಈಗ ಅದ್ರದ್ದು ಬಿಡು ಮದ್ವಿದ. ಮೊದ್ಲು ಮನೋಜನ್ನ ಮಾತಾಡ್ಸ್ ಬರುನ್ ಹೋಗಿ, ಮದ್ವೆಗೆ ತಂತನ. ಹ್ಞೂ, ನೋಡು, ಸೀರಿ ಪಾರಿ ತಗೋತೇನ, ಬುತ್ತಿ ಗಿತ್ತಿ ಮಾಡ್ಕೊಳಕ ಶೇಷವನ್ ಕ ಕರ್ಕಮ್ಮ ಅನ್ನ. ಶೇಷಮ್ಮನ್ನ ಬರ್ತಾಳ ಅಮ್ಮ, ಬಂದೆಲ್ಲ ನಿನಗೊಂದಿಟ್ಟು ಕೈ ಜೋಡಿಸ್ತಾಳ. ಆಮೇಲೆ ಮ್ಯಾಗ್ಲಿ ಮನಿ ಮಲ್ಲಕ್ಕನ್ ಕರಿ, ಚಲೋ ಮಾಡ್ತಾಳ ಆಕಿ. ಖರ್ಚಿಕಾಯಿ ತಗೊಂಡ್ ಹೋಗುನ್ರಿ ಯವ್ವ.
ಹ್ಞೂನಪ್ಪ, ಹ್ಞೂ. ನಿನಗೆ ಎಂತ ಒಳ್ಳೆ ಮನಸ್ಲ, ಆ ಎಂತ ಒಳ್ಳೆ ಮನಸ್ಸು ಇರ್ಪಾಕ್ಸಿ. ನಿನ್ನಂತ ದೇವ್ರ ಅನ್ಯಾಯ ಮಾಡ್ಬಿಟ್ಟನ್ಲ, ನಿನಗೆ ಅನ್ಯಾಯ ಮಾಡ್ಬಿಟ್ನಪ್ಪ.